ನಮ್ಮ ಹೆಬ್ಬಾಳ ಮೊದಲನೇ ಹಂತದಲ್ಲಿ ಸಬ್ ರಿಜಿಸ್ಟ್ರಾರ್ ಆಫೀಸ್ ಐತೆ, ಮತ್ತು ಇದೊಂದು ಜಂಕ್ಷನ್, ಇದು ವಾಟರ್ ಟ್ಯಾಂಕ್ ಸರ್ಕಲ್ ಅಂತ ಅಂದರೆ ಸಾವಿರಾರು ಜನ ಪ್ರತಿನಿತ್ಯ ಈ ಸರ್ಕಲಲ್ಲಿ ಓಡಾಡುವಂಥವ್ರು ಇದ್ದಾರೆ. ಮತ್ತು ಇಲ್ಲಿ ನಮ್ಮ ಗಾರೆ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರು, ಎಲ್ಲ ಥರದ್ದು ಕಾರ್ಮಿಕ ವರ್ಗದವ್ರನ್ನು ಇಲ್ಲಿ ಬಂದು ಇದೊಂದು ಜಾಯಿಂಟ್ ಇದು, ಈ ಜಾಯಿಂಟಲ್ಲಿ ಬಂದು ಅವರೆಲ್ಲರನ್ನು ಇಲ್ಲಿಂದ ಅವರು ಕೆಲಸಕ್ಕೆ ಡಿಸ್ಟ್ರಿಬ್ಯೂಷನ್ ಆಗುವಂಥದ್ದು, ಬೇರೆ ಬೇರೆ ಕೆಲಸಗಳಿಗೆ ಹೋಗುವಂಥದ್ದು ವ್ಯವಸ್ಥೆ ಇರುವಂಥದ್ದು. ಅವ್ರುಗಳಿಗೆಲ್ರಿಗೂ ಶೌಚಾಲಯ ಮತ್ತು ಸ್ನಾನದ ಗೃಹ ಎಲ್ಲವನ್ನು ಅವಶ್ಯಕತೆ ಇತ್ತು, ತೀರಾ ಅವಶ್ಯಕತೆ ಇತ್ತು. ಅದನ್ನು ಈ ಭಾಗದಲ್ಲಿ ಈಗ ನಮ್ಮ ಕಾರ್ಪೊರೇಷನ್ ವತಿಯಿಂದ ಮಾಡಿಕೊಟ್ಟಿದ್ದೀವಿ. ಅವ್ರಿಗೆಲ್ರಿಗೂ ಉಪಯೋಗ ಆಯ್ತದೆ.
ಎಷ್ಟು ವೆಚ್ಚದಲ್ಲ ಮಾಡಿ?
ಇದು ಒಂದು 40ರಿಂದ 45 ಲಕ್ಷ ರೂಪಾಯಿ ಖರ್ಚಾಗಿದೆ ಇದಕ್ಕೆ.
ಯಾವ ರೀತಿ ಹೈಟೆಕ್ ಶೌಚಾಲಯ ಇದೆ ಸರ್?
ಹೈಟೆಕ್ ಆಗೈತೆ, ಸ್ನಾನದ ಗೃಹನೂ ಐತೆ, ಮತ್ತು ಹ್ಯಾಂಡಿಕ್ಯಾಪ್ಗಳಿಗೂ ಸಹ ಇಲ್ಲಿ ರೆಸ್ಟ್ ರೂಮ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಎಲ್ಲರಿಗೂ ಅನುಕೂಲ ಐತೆ. ಮಹಿಳೆಯರಿಗೂ ಸಪ್ರೇಟ್ ಮಾಡಿದ್ದೀವಿ, ಗಂಡಸ್ರಿಗೂ ಸಪ್ರೇಟ್ ಮಾಡಿದ್ದೀವಿ.
ಸರ್, ಈಗ ಚಾಮುಂಡಿ ಬೆಟ್ಟಕ್ಕೆ 2,000 ರೂಪಾಯಿ ವಿಶೇಷ ದರ್ಶನ ಇದೆ.
ಇಲ್ಲ, ಅದು ಸಾರ್ವಜನಿಕವಾಗಿ ತೀವ್ರವಾಗಿ ವಿರೋಧ ಐತೆ. ಅದನ್ನು ಮತ್ತೊಮ್ಮೆ ಪರಿಗಣಿಸಬೇಕು ಅಂತ ಅಂದ್ಬಿಟ್ಟು ನಾವು ಉಸ್ತುವಾರಿ ಸಚಿವರನ್ನು ನಾನೊಬ್ಬ ಕಾಂಗ್ರೆಸ್ ಶಾಸಕನಾಗಿ ಕೋರ್ಕೊಂತೀನಿ.
ಓಕೆ ಸರ್, ಈಗ ಸದ್ಯಕ್ಕೆ ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟ ವಿಸ್ತರಣೆಯ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ ಈ ಒಂದು
ಸಚಿವ ಸಂಪುಟ ವಿಸ್ತರಣೆ ಏನಾದರೂ ಆಗುತ್ತೆ?
ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಿದ್ದು, ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಬಿಟ್ಟಂಥ ವಿಚಾರ.
ಸಂದರ್ಭದಲ್ಲಿ.
ನಾವೇನು ಸಚಿವರ ಆಕಾಂಕ್ಷಿಗಳಲ್ಲ. ಹಾಗಾಗಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವರು ಪ್ರಯತ್ನ ಪ್ರತಿನಿತ್ಯ ಮಾಡುವಂಥ ಕೆಲಸನ ಅವ್ರು ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಥರ ರೀಶಫಲ್ ಆದ್ರೂ ಆಗ್ಬೋದು, ಹೊಸದಾಗಿ ಸಂಪುಟಕ್ಕೆ ಸೇರ್ಪಡೆ ಆಗುವಂಥವ್ರು ಆಗ್ಬೋದು.
ಸರ್, ಈಗ 2025ನೇ ಸಾಲಿನ ದಸರಾ ಮಹೋತ್ಸವಕ್ಕೆ ಸಿದ್ಧತೆಗಳನ್ನು ಸರ್ಕಾರ ಮಾಡ್ಕೊಳ್ತಾ ಇದೆ.
11 ದಿನ ಈ ಬಾರಿ ದಸರಾ ನಡೆಯುತ್ತೆ ಅಂತೇಳಿ.
ಈ ಬಾರಿ ವಿಶೇಷವಾಗಿ ಇಡೀ 400 ವರ್ಷಗಳ ಇತಿಹಾಸದಲ್ಲೇ 11 ದಿನಗಳ ಕಾಲ ನಡೆಯುವಂಥ ಒಂದು ಸಮವಸ್ತ್ರ ವಿಶೇಷವಾಗಿ ಆಗ್ತಾ ಇದೆ.
ಈಗ ಕಳೆದ ಬಾರಿನೂ
ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ?
ನಾವು ದಸರಾನ ವಿಶೇಷವಾಗಿ ಮಾಡಿದ್ವಿ. ಎಲ್ಲ ಥರದ್ದು ವಿಚಾರಗಳಿಗೂ, ಎಲ್ಲ ವಿಭಾಗದ ದಸರಾಗಳಿಗೂ ಪ್ರಾಮುಖ್ಯತೆಯನ್ನು ಕೊಟ್ಟು ಪ್ರಾಶಸ್ತ್ಯವನ್ನು ಕೊಟ್ಟು ಮಾಡಿದ್ವಿ. ಈ ವರ್ಷ ಅದಕ್ಕಿಂತಲೂ ಹೆಚ್ಚಿದಾಗಿ ಅದ್ಧೂರಿಯಾಗಿ ದಸರಾವನ್ನು ಆಚರಣೆ ಮಾಡಬೇಕು.
ಅದ್ದೂರಿ ದಸರಾ ಆಚರಣೆ,
ಇದು ಜಗತ್ಪ್ರಸಿದ್ಧವಾದಂಥ ದಸರಾ.
ಮಳೆಗಳು ಚೆನ್ನಾಗಿ
ಮತ್ತು ಇವಾಗ ನಮ್ಮ ರಾಜ್ಯದಲ್ಲಿ ಎಲ್ಲ ಥರನೂ ಸಮೃದ್ಧಿಯಾಗಿರೋದ್ರಿಂದ ಮಳೆ ಇರ್ಬೋದು ಮತ್ತು ಬೆಳೆ ಇರ್ಬೋದು, ಅತಿವೃಷ್ಟಿನೂ ಆಯ್ತಲ್ಲ, ಅನಾವೃಷ್ಟಿನೂ ಆಯ್ತಲ್ಲ, ಸಮತೋಲನವಾಗಿ ಹೋಗ್ತಾ ಇರೋದ್ರಿಂದ ಈ ಸಲ ದಸರಾವನ್ನು ವಿಜೃಂಭಣೆಯಿಂದ ಆಚರಿಸೋದು ಮತ್ತು ವಿವಿಧ ಭಾಗಗಳಿಂದ ಎಲ್ಲರನ್ನೂ ಆಹ್ವಾನಿಸಿ ಈ ದಸರಾದಲ್ಲಿ ಪಾಲ್ಗೊಳ್ಳುವಂಥ ಕೆಲಸವನ್ನು ಮಾಡಬೇಕು.
ಮಳೆ ಸಮಯ
ಕಳೆದ ಬಾರಿ ಏನು ಬಂದಿದ್ರು ಅದ್ರ ಎರಡರಷ್ಟು ಜನ ಮೈಸೂರಿಗೆ ಬರುವಂಥದ್ದಾಗಬೇಕು. ಕಳೆದ ಬಾರಿ ನಾವು ದಸರಾವನ್ನು ಯಾವುದೇ ಥರವಾದ್ದು ಏನೂ ವ್ಯತ್ಯಾಸಗಳಾಗದಿರೋ ರೀತಿಲಿ ದಸರಾವನ್ನು ಆಚರಣೆ ಮಾಡಿದ್ವಿ. ಅದೇ ರೀತಿ ಈ ಸಲ ಇನ್ನೂ ಹೆಚ್ಚಿನ ಮುನ್ನೆಚ್ಚರಿಕೆಯಿಂದ ದಸರಾವನ್ನು ಆಚರಣೆ ಮಾಡ್ತೀವಿ.
26ಕ್ಕೆ ಸಭೆ ಇದೆ, CM ಸಭೆ, ತಾವು ಭಾಗವಹಿಸ್ತೀರಾ ಸರ್?
ಹೌದು, 100% ಭಾಗವಹಿಸ್ತೀವಿ.
ಯಾವ ರೀತಿ ಎಲ್ಲ ನಿಮ್ಮ ಒಂದು ಬೇಡಿಕೆಗಳು, ಸಲಹೆ ಸೂಚನೆಗಳು
ಕಳೆದ ಬಾರಿನೂ ನಾವು ಎಲ್ಲ ಶಾಸಕರುಗಳನ್ನು ಮುಖ್ಯಮಂತ್ರಿಗಳು ಕರೆದು ಸಭೆ ಮಾಡಿದರು. ಅದೇ ರೀತಿ ಈ ಬಾರಿನೂ ಕರೀತಾ ಇದ್ದಾರೆ. ಕಳೆದ ಬಾರಿನೂ ನಾವು ಸಲಹೆಗಳನ್ನ ಕೊಟ್ಟಿದ್ವಿ, ಅದನ್ನು ಅಳವಡಿಸ್ಕೊಂಡಿದ್ರು. ಅದೇ ರೀತಿ ಈ ಬಾರಿನೂ ನಾವು ಏನೇನು ಮಾಡ್ಬೋದು, ಜನ ಹೆಚ್ಚಿಗೆ ಆದರೆ ಯಾವ ರೀತಿ ಈಗ ಹಿಂದೆ ಎಲ್ಲ ದಸರಾದಲ್ಲಿ ಈ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಅಂದರೆ ಕ್ರೀಡಾಪಟುಗಳು ಯಾರ್ಯಾರು ಬರ್ತಿದ್ರು ಅವ್ರಿಗೆಲ್ರಿಗೂ ಸಿಕ್ಕಾಪಟ್ಟೆ ತೊಂದರೆ ಆಯ್ತಾಯಿತ್ತು. ವಸತಿ ವಿಚಾರವಾಗಿ ಇನ್ನೊಂದು ವಿಚಾರವಾಗಿ ಎಲ್ಲ ನೀವೇ ಎಲ್ಲ ಅದನ್ನೆಲ್ಲನೂ ಬಹಿರಂಗ ಪಡಿಸ್ತಾಯಿದ್ರಿ. ಕಳೆದ ಬಾರಿ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡದೆ, ಆಸ್ಪದ ಕೊಡದೆ ಉತ್ತಮವಾದಂಥ ದಸರಾವನ್ನು ಮಾಡಿದ್ವಿ. ಅದೇ ರೀತಿ ಈ ಸಲನೂ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ವಹಿಸಿ ದಸರಾವನ್ನು ಮಾಡ್ತೀವಿ.
ಸರ್, ಈಗ BJP ಒಂದು ಕಡೆಗೆ ಕಾಲ್ತುಳಿತ ಪ್ರಕರಣನೇ ಪ್ರಮುಖವಾಗಿ ಇಟ್ಕೊಂಡು ಪದೇ ಪದೇ ರಾಜ್ಯ ಸರ್ಕಾರಕ್ಕೆ ಒಂದಷ್ಟು ಇರಿಸು ಮುರುಸು ತರುವಂಥ ಕೆಲಸವನ್ನು
ಅವ್ರಿಗೆ ಇನ್ಯಾವುದೇ ಥರವಾದಂಥ ವಿಚಾರಗಳಿಲ್ಲ. ಅವ್ರಿಗೆ ಈ ದೇಶದ ಅಭಿವೃದ್ಧಿ ಆಗ್ಬೋದು, ಈ ರಾಜ್ಯದ ಅಭಿವೃದ್ಧಿ ಆಗ್ಬೋದು, ಮತ್ತು ಈ ದೇಶದಲ್ಲಿ ಆಗಬೇಕಾಗಿರುವಂಥ ಕೆಲಸ, ಈ ರಾಜ್ಯದಲ್ಲಿ ಆಗಬೇಕಾಗಿರುವಂಥ ಕೆಲಸಗಳನ್ನ ಚರ್ಚೆ ಮಾಡುವಂಥ ಮನಸ್ಥಿತಿನೂ ಇಲ್ಲ ಅವ್ರಿಗೆ, ಆ ಪರಿಜ್ಞಾನವೂ ಇಲ್ಲ.
ಸುಮ್ಮನೆ ರಾಜಕೀಯ ಮಾಡ್ತಾರೆ.
ಅವರು ಈ ಥರದ್ದು ಏನಾದ್ರೂ ಅನಾಹುತಗಳು ಇವೆಲ್ಲ ಆಕ್ಸಿಡೆಂಟ್ ಅಂತ ಹೇಳಿದ್ರೆ ತಪ್ಪಾಗಬಾರ್ದು. ಈಗ ರೋಡಲ್ಲಿ ಹೋಗ್ಬೇಕಾದ್ರೆ ಎಡು ಬೀಳ್ತಾರೆ ಯಾರು, ಅದನ್ನೇ ದೊಡ್ಡದು ಮಾಡ್ಕೊಂಡು ಅದನ್ನು ಅದ್ರ ವಿಚಾರವಾಗಿ ಮಾತಾಡುವಂಥದ್ದು, ಮತ್ತು ಹಿಂದೂ ಮುಸಲ್ಮಾನ್ ಅಂತ ಅನ್ನೋದನ್ನ ತರುವಂಥದ್ದು, ಅಷ್ಟು ಬಿಟ್ಟರೆ ಮತ್ತು ಜಾತಿ ಜಾತಿ ತರುವಂಥದ್ದು. ನೋಡಿ, ಈಗ ಒಬ್ಬ ಕಮಿಷನರು ಅವ್ರಿಗೆ ಸಸ್ಪೆಂಡ್ ಮಾಡಿದ್ರು ಅಂತ ಅಂದರೆ ಅವ್ರನ್ನ ಭಾರತೀಯ ಜನತಾ ಪಕ್ಷದ ಯಾರೋ ಮಾಜಿ ಸಂಸದ, ನೀವು ನಾಯಕ ಜನಾಂಗದವನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರಿ ಅಂತ ಅಂತಾರೆ.
ಅದಕ್ಕೆ ಜಾತಿ
ಜಾತಿ ನೋಡಿ ಅವ್ರಿಗೆ ಆ ಹುದ್ದೆ ಕೊಟ್ಟಿದ್ರ? ಅವ್ರ ಮನಸ್ಥಿತಿ ಏನು ಅನ್ನೋದನ್ನ ಸಾಮಾನ್ಯ ಜನರಿಗೆ ಎಲ್ರಿಗೂ ಗೊತ್ತು. ಇವರು ಹಿಂದೂ ಮುಸಲ್ಮಾನು, ಅದು ವರ್ಕೌಟ್ ಆಗಲಿಲ್ಲ, ಜಾತಿ ಜಾತಿ ಇಷ್ಟೇ ಇವ್ರದ್ದು.
ಅಲ್ಲಿ ಪ್ರತಾಪ್ ಸಿಂಹ ಅವರು ಮಾಜಿ ಆದರೂ ಕೂಡ ಮತ್ತೆ ಚಾಲ್ತಿಲಿ ಇರಬೇಕು ಅಂತ ಒಂದು ಚಾಳಿನ ಅಂತ.
ಆಬ್ವಿಯಸ್ಲಿ ಅವರು ಚಾಲ್ತಿಲಿರಬೇಕು ಅಂತ ಅಂದ್ಬಿಟ್ಟೇ ಇಷ್ಟೆಲ್ಲವನ್ನು ಸರ್ಕಸ್ ಮಾಡ್ತಾ ಇರೋದು. ಅವ್ರಿಗೆ ನನಗನ್ಸುತ್ತೆ ಅವ್ರಿಗೆ ಎಲ್ಲೋ ಅಭದ್ರತೆ ಕಾಡ್ತೈತೆ, ಅವ್ರಿಗೆ ರಾಜಕೀಯ ಅಭದ್ರತೆ ಕಾಡ್ತೈತೆ.
ರಾಜಕೀಯ
ನನ್ನನ್ನು ಸಿಟ್ಟಿಂಗ್ MP ಇದ್ರೂ ನನಗೆ ಟಿಕೆಟ್ ಕೊಡಲಿಲ್ಲ, ಇನ್ನು ಮುಂದಕ್ಕೆ ನಂದು ರಾಜಕೀಯ ಜೀವನ ಇಲ್ಲಿಗೆ ಮುಗೀತು. ಅವ್ರಿಗೆ ರಾಜಕೀಯ ಜೀವನ ಇಲ್ಲ ಅಂತಂದರೆ ಇನ್ನೇನು ಇಲ್ಲ ಅಂತ ಅನ್ಕೊಂತೀನಿ ನಾನು.
ಅಲ್ಲ, ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಪ್ರತಿಸ್ಪರ್ಧಿ ಆಗ್ಬೋದು ಅಂತ
ಯಾರು ನೋಡ್ರಿ, ಇದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದ ರಾಷ್ಟ್ರ ಇದು. ಯಾರು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಬಂದು ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡ್ಬೋದು. ಅದಕ್ಕೆ ಅವಕಾಶ ಐತೆ ನಮ್ಮ ಸಂವಿಧಾನದಲ್ಲಿ. ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನದಲ್ಲಿ ಈ ಥರದಕ್ಕೆಲ್ಲದಕ್ಕೂ ಅವಕಾಶ ಐತೆ. ಹಾಗಾಗಿ ಅದ್ರ ಬಗ್ಗೆ ನಾವು ನನ್ನ ಪ್ರತಿಸ್ಪರ್ಧಿ ಆಯ್ತಾರೋ ಇನ್ನೊಬ್ಬರು ಪ್ರತಿಸ್ಪರ್ಧಿ ಆಯ್ತಾರೋ ನಾನು ಯಾರ್ದು ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ನನ್ನ ಪ್ರತಿಸ್ಪರ್ಧಿ ವೀಕು ಸ್ಟ್ರಾಂಗು ಅಂತಲೂ ಯೋಚನೆ ಮಾಡೋಕ್ಕೋಗಲ್ಲ. ನಾನು ವೀಕು ಅಂತ ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡೋದೇ ಇಲ್ಲ ನಾವು.
ನೀವೇನು ಕಿವಿ ಮಾತು ಹೇಳ್ತೀರಾ ಸರ್ ಪ್ರತಾಪ್ ಸಿಂಹ ಈ ಥರ ಪದೇ ಪದೇ?
ಪ್ರತಾಪ್ ಸಿಂಹನಿಗೆ ಕಿವಿ ಮಾತು ಹೇಳೋಷ್ಟು ದೊಡ್ಡವನಲ್ಲ, ಅವ್ರು ಭಾರಿ ವಿದ್ವತ್ತಿರೋರು, ವಿಚಾರವಂತರು. ಅವ್ರು ತುಂಬ ಪುಸ್ತಕಗಳನ್ನ ಬರೆದವ್ರೆ, ಓದಿಲ್ಲ,
ಮುಂದೆ ನೋಡಿ ಅಣ್ಣ, ಕ್ಯಾಮ್ರಾ ನೋಡಿ.
ಪುಸ್ತಕಗಳನ್ನ ಓದಿಲ್ಲ ಅವರು, ತುಂಬ ಪುಸ್ತಕಗಳನ್ನ ಬರೆದ್ಬಿಟ್ಟವ್ರೆ ಅವರು. ಹಂಗಾಗಿ ಅವರು ಭಾರಿ ಬುದ್ಧಿವಂತರು. ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಯಾರ್ದಾದ್ರೂ ಬಗ್ಗೆ ಮಾತಾಡ್ಬೇಕಾದ್ರೆ ಲಘು ಬಿಗಿ ಇಲ್ಲಿ ಮಾತಾಡಬೇಕು. DK Shivakumar ಅವ್ರ ಬಗ್ಗೆ ಮಾತಾಡುವಂಥದ್ದು, ಯತೀಂದ್ರ ಸಿದ್ದರಾಮಯ್ಯನ ಬಗ್ಗೆ ಮಾತಾಡುವಂಥದ್ದು, ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡುವಂಥದ್ದು, ಇವೆಲ್ಲವನ್ನೂ ಕಡಿಮೆ ಮಾಡಬೇಕು.
ಸಿದ್ದರಾಮಯ್ಯ ಯಾರು
ಯಾಕೆಂದರೆ ಅವ್ರ ಅನುಭವ ಆಗಿರುವಷ್ಟು ನಮಗೆ ವಯಸ್ಸಾಗಿಲ್ಲ. ಪ್ರತಾಪ್ ಸಿಂಹ ನನಗಿಂತ ಚಿಕ್ಕವರು ಅಂತ ಅನ್ಕೊಂತೀನಿ ನಾನು ವಯಸ್ಸಿನಲ್ಲಿ.
ಅಲ್ಲ, ಅವ್ರಿಗೆ ಈ ಥರ ಮಾತಾಡಿದ್ರೆ ನಾವು ಚಾಲ್ತಿಲಿ ಸುದ್ದಿಲಿ ಇರ್ಬೋದು ಅನ್ನೋ ಉದ್ದೇಶಕ್ಕೆ
ಚಾಲ್ತಿಲಿರಲ್ಲ, ಜನ ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾರೆ. ಜನ ಏನು ದಡ್ರಲ್ಲ ಇವತ್ತು, ಜನ ಬಲೇ ಬುದ್ಧಿವಂತರಿದ್ದಾರೆ. ಜನ ನಮಗಿಂತ ಜಾಸ್ತಿ ಬುದ್ಧಿವಂತಿಕೆ ಜನಗಳ. ನಾವು ಒಂಥರ ಯೋಚನೆ ಮಾಡ್ತೀವಿ, ಜನ 100 ಥರ ಯೋಚನೆ ಮಾಡ್ತಾರೆ.
ಜನ ಬುದ್ಧಿ ಕಲಿಸ್ಬೋದಾ ಮುಂದೆ ಅಣ್ಣ ಸರ್?
100 ಥರ ಯೋಚನೆ ಮಾಡ್ತಾರೆ ಜನ. ಬುದ್ಧಿ ಕಲಿಸೋದು ಬಿಡೋದು ಅದು ಆಮೇಲಿಂದ ಅದು ವಿಚಾರ. ಮಾತಾಡಬೇಕಾದ್ರೆ ಯಾರ್ದಾರು ಒಬ್ಬ ನಾಯಕನ ಬಗ್ಗೆ ಭಾರಿ ಜೋಪಾನವಾಗಿ ಮಾತಾಡಬೇಕು. ಯಾರ ಬಗ್ಗೆ? ಈಗ ನರೇಂದ್ರ ಮೋದಿ ಅವ್ರ ಬಗ್ಗೆ, ನರೇಂದ್ರ ಮೋದಿ ನಮ್ಮ ಮನೆ ದೇವರು ಅಂತಾರೆ, ಅವ್ರಿಗೆ ದೇವರು ನಿಜ. ನರೇಂದ್ರ ಮೋದಿಯವರು ಅವ್ರಿಗೆ 2 ಬಾರಿ ಬಿ ಫಾರ್ಮ್ ಕೊಟ್ಬಿಟ್ಟು ಅವ್ರ ಹೆಸರಲ್ಲಿ ಅವರು MP ಆದೆ ಅಂತ ಹೇಳ್ತಾರೆ, ನಿಜ ಅದು.
ಮುಂದೆ ನೋಡಿ ಅಣ್ಣ.
ಅದನ್ನು ಅವ್ರನ್ನ ಹೆಂಗೆ ದೇವರು ಅಂತ ಒಪ್ಕೊತಾರೋ, ಅವ್ರು ಏನೂ ಮಾಡದೇ ಇರುವಂಥವ್ರನ್ನ, ಈ ದೇಶಕ್ಕಾಗಿ ಏನು ಮಾಡದೇ ಇರುವಂಥವ್ರನ್ನ, ಈ ರಾಜ್ಯಕ್ಕಾಗಿ ಕೊಡುಗೆ ಕೊಟ್ಟಿರುವಂಥವ್ರನ್ನ, ಏನು ಕೊಡುಗೆ ಕೊಟ್ಬಿಟ್ಟಿದ್ದೀರಿ ಸಿದ್ದರಾಮಯ್ಯನವರು ಅಂತ ಕೇಳ್ತಾರೆ. ಅವ್ರು ಕೊಟ್ಟಿರುವಂಥ ಪಟ್ಟಿನ ತೋರಿಸಿದ್ರೆ ಅವರು ರಾಜಕಾರಣ ಜೀವನ ಶುರುವಾದಾಗಲಿಂದ 1983ನೇ ಇಸ್ವಿಲಿ ಶುರುವಾಗಿದ್ದವ್ರು ರಾಜಕಾರಣ ಸಿದ್ದರಾಮಯ್ಯ ಸಾಹೇಬ್ರದ್ದು, ಅಲ್ಲಿಂದ ಅವ್ರು ಏನೇನು ಕೊಟ್ಟವ್ರೆ ಮೈಸೂರು ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ ಅಂತ ಅನ್ನೋದನ್ನು ಪಟ್ಟಿ ಮಾಡಿಕೊಟ್ರೆ ಅದನ್ನ 2 ದಿವಸ ಬೇಕು ಅವರು ಓದೋಕ್ಕೆ. ಇದನ್ನು ಅರ್ಥ ಮಾಡ್ಕೊಬೇಕು.
ಸರ್, ಈಗ ಡಿಸೆಂಬರ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ, ವಿಶ್ವನಾಥ್ ಪದೇ ಪದೇ ಹೇಳ್ತಾ ಇರ್ತಾರೆ, ಅದ್ರ ಏನಾದರೂ ಮಾತುಕತೆ ಆಗಿದೆಯಾ ಅಂತ?
ವಿಶ್ವನಾಥ್ ಅವ್ರಿಗೆ ನಾಲ್ಗೆಗೂ ಎಲುಬಿಗೂ ಸಂಬಂಧ ಇಲ್ಲದ ರೀತಿ ಅವ್ರು ಮಾತಾಡುವಂಥದ್ದು. ವಿಶ್ವನಾಥ್ ಅವರು ನಮ್ಮ ಪಾರ್ಟಿಯವರ, ನಮ್ಮ ಪಾರ್ಟಿ ಹೈಕಮಾಂಡ, ನಮ್ಮ ಪಾರ್ಟಿಲಿ ಅವರು ಯಾವ ಸ್ಥಾನದಲ್ಲಿದ್ದಾರೆ ಅವರು, ಅವ್ರು ಯಾವ ಪಾರ್ಟಿಲಿ ಅವ್ರು ಯಾವಾಗಲೂ
ಬಿಜೆಪಿನೂ ಇಲ್ಲ,
ಅವರು ನನ್ನ ಲೆಕ್ಕ BJPಲೂ ಇಲ್ಲ ಅವರು.
ಬಿಜೆಪಿನೂ ಇಲ್ಲ.
ಅತಂತ್ರನ?
ಅತಂತ್ರವಾಗಿ ಅವ್ರೆ ಅನ್ಸುತ್ತೆ. ಇಬ್ಬರು ಮಾತಾಡ್ತಾರಲ್ಲ ಇವತ್ತು ಪ್ರೆಸ್ ಮೀಟಿಗೆ ಬಂದು, ನಿಮ್ಮ ಪ್ರೆಸ್ ಮೀಟ್ಗಳಿಗೆ ಪ್ರೆಸ್ಗೆ ಬಂದು ಮೀಡಿಯಾದವ್ರ ಹತ್ರ ಇಬ್ಬರು ಮಾತಾಡ್ತಾರಲ್ಲ ನಾಯಕರುಗಳು, ಮಹಾನ್ ನಾಯಕರುಗಳು, ಅವರಿಬ್ಬರು ಯಾವ ಪಾರ್ಟಿ ಅಂತ ಅಂದ್ಬಿಟ್ಟು ಫಸ್ಟ್ ಹೇಳಿದೆ. ಆಮೇಲಿಂದ ಅವರು ಚರ್ಚೆ ಮಾಡಲಿ. ಅವರು ಸಿದ್ದರಾಮಯ್ಯನವ್ರನ್ನ ತೆಗೆದು ಬಿಡ್ತಾರೆ ಅಂತಂದು, ಓ ಇವರು ಇಂಥ ಪಾರ್ಟಿಯವರು, ಇವ್ರಿಗೆ ಈ ಥರ ಮೆಸೇಜ್ ಇತ್ತು ಅದಕ್ಕೆ ಹೇಳ್ತವ್ರೆ ಕಣ ಅಂತ ನಾವು ಒಪ್ಕೊತೀವಿ. ಅವರೆಲ್ಲ ಇಲ್ಲಿ ಟೀ ಅಂಗಡಿ ಹತ್ರ ಕೂತ್ಕೊಂಡು ಮಾತಾಡೋ ರೀತಿಲಿ ಮಾತಾಡ್ತವ್ರೆ ಅವರು. ಎಲ್ಲವನ್ನೂ ತಪ್ಪು, ಅವ್ರ ವಯಸ್ಸಿಗೆ ಅದು ಶೋಭೆ ತರುವಂಥದ್ದಲ್ಲ ವಿಶ್ವನಾಥ್ ಅವ್ರಿಗೆ. ಬದಲಾವಣೆ ಆಗೋದು ಬಿಡೋದು ಎಲ್ಲವನ್ನು ಹೈಕಮಾಂಡಿಗೆ ಬಿಟ್ಟಿದ್ದು, ನಮ್ಮ ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು, ನಮ್ಮ ನಾಯಕರುಗಳಿಗೆ ಬಿಟ್ಟಂಥ ವಿಚಾರ. ಅವ್ರ್ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಂತಾರೆ ಅನ್ನೋದು ಗೊತ್ತಿಲ್ಲ. ಓಕೆ, ನಮಸ್ತೆ.